ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಅಂದರೆ ವರ್ಷದ ಭವಿಷ್ಯವಾಣಿ ಅಂತಲೇ ಖ್ಯಾತಿ ಪಡೆದಿದೆ. ನಾಡಿನ ಬಹುತೇಕ ರೈತಾಪಿ ವರ್ಗದ ಜನರು ಮೈಲಾರಲಿಂಗೇಶ್ವರನ ಕಾರ್ಣಿಕ ವಾಣಿಯ ಆಧಾರದ ಮೇಲೆಯೇ ವರ್ಷದ ಮಳೆ ಬೆಳೆ ನಿರ್ಧರಿಸುತ್ತಾರೆ. ಹೀಗಾಗಿ ವರ್ಷದ ಮಳೆ ಬೆಳೆ ನಿರ್ಧರಿಸಲು ರೈತಾಪಿ ವರ್ಗದ ಜನರು ಭಾರತ ಹುಣ್ಣಿಮೆಯ ಸಮಯವನ್ನು ಎದುರು ನೋಡುತ್ತಾರೆ. ಭಾರತ ಹುಣ್ಣಿಮೆಯ ಸಮಯದಲ್ಲಿ ಮೈಲಾರದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಕೇಳಲು ಉತ್ಸುಕರಾಗಿರುತ್ತಾರೆ. ಒಂದು ವರ್ಷ ರೈತರು ನಷ್ಟಕ್ಕೆ ಒಳಗಾಗಿದ್ದರೆ ಈ ವರ್ಷದ ಭವಿಷ್ಯ ಏನಾಗುತ್ತದೆಯೋ ಎಂಬ ಕಾತುರದಿಂದ ಮೈಲಾರಲಿಂಗೇಶ್ವರನ ವಾಣಿ ಕೇಳಲು ಉತ್ಸುಕತೆಯಿಂದ ರೈತಾಪಿ ವರ್ಗದ ಜನರು ಕಾಯುತ್ತಿರುತ್ತಾರೆ. ಕಳೆದ ವರ್ಷ ಅಂದರೆ 2024ರಲ್ಲಿ ಸಂಪಾಯಿತಲೆ ಪರಾಕ್ ಎಂದು ಕಾರ್ಣಿಕ ನುಡಿಯುವ ಗೊರವಯ್ಯ ಕಾರ್ಣಿಕ ನುಡಿದಿದ್ದ. 2024ನೇ ವರ್ಷದಲ್ಲಿ ಬಹುತೇಕ ಭಾಗದಲ್ಲಿ ಮಳೆ ಬೆಳೆ ಉತ್ತಮವಾಗಿ ರೈತರ ಮೊಗದಲ್ಲಿ ಮಂದಹಾಸ ಕಾಣಿಸಿಕೊಂಡಿತ್ತು. ಅದರ ಹಿಂದಿನ ವರ್ಷ ರೈತರು ಭೀಕರ ಬರಗಾಲ ಅನುಭವಿಸಿದ್ದರು. ಹೀಗಾಗಿ ಕಳೆದ ವರ್ಷದ ಮೈಲಾರಲಿಂಗೇಶ್ವರನ ಕಾರ್ಣಿಕ ರೈತರ ಮೊಗದಲ್ಲಿ ಸ್ವಲ್ಪ ಮಟ್ಟಿನ ಖುಷಿ ಮೂಡಿಸಿತ್ತು. ಕಳೆದ ಹಲವಾರು ವರ್ಷಗಳಿಂದ ಮೈಲಾರದಲ್ಲಿ ಭಾರತ ಹುಣ್ಣಿಮೆ ಸಮಯದಲ್ಲಿ ನಡೆಯುವ ಮೈಲಾರಲಿಂಗೇಶ್ವರನ ಕಾರ್ಣಿಕಕ್ಕೆ ಎಲ್ಲಿಲ್ಲದ ಮಹತ್ವವಿದೆ. ಮೈಲಾರದ ಢೆಂಕನ ಮರಡಿಯಲ್ಲಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಬಿಲ್ಲನ್ನೇರಿ ಗೊರವಯ್ಯ ನುಡಿಯುವ ಕಾರ್ಣಿಕ ಸತ್ಯವಾಗಿವೆ ಎಂಬ ಬಲವಾದ ನಂಬಿಕೆ ಇಲ್ಲಿದೆ. ಈ ನಂಬಿಕೆಯ ಆಧಾರದ ಮೇಲೆಯೇ ಪ್ರತಿ ವರ್ಷ ಮೈಲಾರದಲ್ಲಿ ನಡೆಯುವ ಮೈಲಾರಲಿಂಗೇಶ್ವರನ ಕಾರ್ಣಿಕ ವಾಣಿ ಆಲಿಸಲು ಲಕ್ಷ ಲಕ್ಷ ಜನರು ಮೈಲಾರಕ್ಕೆ ಬರುತ್ತಾರೆ. ಕಳೆದ ವರ್ಷ ಸಂಪಾಯಿತಲೇ ಪರಾಕ್ ಎಂದು ಕಾರ್ಣಿಕ ವಾಣಿ ಆಲಿಸಿ ಖುಷಿ ಖುಷಿಯಿಂದಲೇ ಕಾರ್ಣಿಕ ಕೇಳಿ ಹೋಗಿದ್ದ ಭಕ್ತರು ಪ್ರಸಕ್ತ ವರ್ಷದ ಅಂದರೆ 2025ರ ಕಾರ್ಣಿಕದತ್ತ ಚಿತ್ತ ನೆಟ್ಟಿದ್ದಾರೆ. ಮೈಲಾರಲಿಂಗೇಶ್ವರನ ಕಾರ್ಣಿಕ ವಾಣಿಯನ್ನು ಗೊರವಯ್ಯನ ಕಡೆಯಿಂದ ಸಾಕ್ಷಾತ್ ಮೈಲಾರಲಿಂಗೇಶ್ವರನೇ ನುಡಿಸುತ್ತಾನೆ ಎಂಬ ಬಲವಾದ ನಂಬಿಕೆ ಮೈಲಾರದಲ್ಲಿದೆ. 11 ದಿನಗಳ ಕಾಲ ಕಠಿಣ ಉಪವಾಸ ವ್ರತ ಮಾಡುವ ಕಾರ್ಣಿಕ ನುಡಿಯುವ ಗೊರವಯ್ಯ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಬಿಲ್ಲನ್ನೇರಿ ಸದ್ದಲೇ ಅನ್ನುತ್ತಲೇ ಕಾರ್ಣಿಕ ನುಡಿಯುತ್ತಾರೆ. ಈ ಕಾರ್ಣಿಕ ವಾಣಿ ಆಲಿಸಲು ಲಕ್ಷ ಲಕ್ಷ ಜನರು ಮೈಲಾರದತ್ತ ಬರುತ್ತಾರೆ. ಭಾರತ ಹುಣ್ಣಿಮೆ ಮುನ್ನಾ ದಿನದಿಂದಲೇ ಭಕ್ತರು ಮೈಲಾರಕ್ಕೆ ಬರುತ್ತಾರೆ. ಕೇವಲ ರಾಜ್ಯ ಹೊರ ರಾಜ್ಯಗಳಿಂದ ಮಾತ್ರವಲ್ಲದೆ ಹೊರ ದೇಶಗಳಿಂದಲೂ ಕಾರ್ಣಿಕ ಕೇಳಲು ಜನರು ಮೈಲಾರಕ್ಕೆ ಬರುತ್ತಾರೆ. ದೂರ ದೂರದ ಊರುಗಳಿಂದ ಬರುವ ಭಕ್ತರು ಟ್ರ್ಯಾಕ್ಟರ್, ಕಾರ್, ಬಸ್ಗಳ ಮೂಲಕ ಮೈಲಾರಕ್ಕೆ ಬರುತ್ತಾರೆ. ರೈತಾಪಿ ವರ್ಗದ ಬಹುತೇಕ ಜನರು ಎತ್ತಿನ ಬಂಡಿಗಳ ಮೂಲಕ ಮೈಲಾರಕ್ಕೆ ಬರುತ್ತಾರೆ. ಮೈಲಾರದ ಕಾರ್ಣಿಕ ಇನ್ನೂ 2-3 ದಿನಗಳು ಬಾಕಿ ಇರುವಾಗಲೇ ದೂರದ ಊರುಗಳಿಂದ ಬರುವ ಭಕ್ತರು ಎತ್ತಿನ ಬಂಡಿ ಕಟ್ಟಿಕೊಂಡು ಮೈಲಾರದತ್ತ ಬರುತ್ತಾರೆ. ಭಾರತ ಹುಣ್ಣಿಮೆಯ ಪೂಜೆ ಮುಗಿಸಿಕೊಂಡು ಮೈಲಾರ ಜಾತ್ರೆಯ ಸಂಭ್ರಮದಲ್ಲಿ ಪಾಲ್ಗೊಂಡು ಮೈಲಾರ ಲಿಂಗೇಶ್ವರನ ಕಾರ್ಣಿಕ ವಾಣಿ ಕೇಳಿ ಊರಿಗೆ ವಾಪಸ್ಸಾಗುತ್ತಾರೆ.
ಮೈಲಾರದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ರೈತಾಪಿ ವರ್ಗದ ಜನರನ್ನು ಕುರಿತಂತೆ ವಿಶ್ಲೇಷಣೆ ಮಾಡಲಾಗುತ್ತದೆ. ಅದರ ಜೊತೆಗೆ ರಾಜಕೀಯವಾಗಿಯೂ ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನು ವಿಶ್ಲೇಷಣೆ ಮಾಡಿಕೊಂಡು ಬರಲಾಗಿದೆ. 2023ರ ಕಾರ್ಣಿಕೋತ್ಸವದ ಸಮಯ ರಾಜ್ಯ ವಿಧಾನಸಭೆ ಚುನಾವಣೆಯ ಸಮಯವಾಗಿತ್ತು. ಹೀಗಾಗಿ ರಾಜಕೀಯ ವ್ಯಕ್ತಿಗಳು ಕಾರ್ಣಿಕದತ್ತಲೇ ತಮ್ಮ ಚಿತ್ತ ನೆಟ್ಟಿದ್ದರು. ಆ ವರ್ಷ ಅಂಬಲಿ ಹಳಸಿತು, ಕಂಬಳಿ ಬೀಸಿತಲೇ ಪರಾಕ್ ಎಂದು ಗೊರವಯ್ಯ ಕಾರ್ಣಿಕ ನುಡಿದಿದ್ದ. ಆ ವರ್ಷ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಕುರುಬ ಸಮುದಾಯದ ಸಿದ್ದರಾಮಯ್ಯ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಅಧಿಕಾರದ ಗದ್ದುಗೆ ಏರಿದರು. ಪ್ರಸಕ್ತ ವರ್ಷವೂ ಪ್ರಸ್ತುತ ರಾಜಕೀಯದಲ್ಲಿ ಹಲವು ಗೊಂದಲಗಳು, ಭಿನ್ನಾಭಿಪ್ರಾಯಗಳು ತಲೆದೋರಿವೆ. ಹೀಗಾಗಿ ಪ್ರಸಕ್ತ ವರ್ಷದ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ರಾಜಕೀಯವಾಗಿಯೂ ಮಹತ್ವ ಪಡೆದುಕೊಂಡಿದೆ. ರಾಜ್ಯ ಕಾಂಗ್ರೆಸ್ ಅಂಗಳದಲ್ಲಿ ಆಗಾಗ ಸಿಎಂ ಹುದ್ದೆ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಮಾತುಗಳು ಕೇಳಿಬರುತ್ತಿವೆ. ರಾಜ್ಯ ಬಿಜೆಪಿಯಲ್ಲೂ ನಾಯಕತ್ವ ಬದಲಾವಣೆಯ ಕೂಗು ಜೋರಾಗಿದೆ. ಹೀಗಾಗಿ ಪ್ರಸಕ್ತ ವರ್ಷದ ಮೈಲಾರಲಿಂಗೇಶ್ವರನ ಕಾರ್ಣಿಕ ರಾಜಕೀಯವಾಗಿಯೂ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ಮೈಲಾರದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಕಾರ್ಣಿಕದತ್ತ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ಕಾರ್ಣಿಕ ಕೇಳಲು ಭಕ್ತರ ದಂಡೆ ಮೈಲಾರದತ್ತ ಹರಿದು ಬರುತ್ತಿದೆ.
ಬರ್ರಿ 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 ಅಣ್ಣ, ಬರ್ರಿ ಬರ್ರಿ, ನಿಂದಿರ್ಬಾರ್ದು.
ಸೈಡ್ಗೆ ಹಾಂ ಅಲ್ಲೇ. ಶಾಂತ.